ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. KN Rajanna ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯ ಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ. ಕಳೆದ 2-3 ಗಂಟೆಯಿಂದ ಇದೇ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಸಹಕಾರ ಸಚಿವ KN Rajanna ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ರಾಜೀನಾಮೆ ಅಂಗೀಕಾರ ಆಗಿದೆ. ರಾಜಣ್ಣ ತಲೆದಂಡ ಆಗಿದ್ದ. ಸಿಎಂಗೆ ಸಚಿವರಾಗಿರುವಂತಹ ರಾಜಣ್ಣ ರಾಜೀನಾಮೆಯ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತ ಹೈಕಮಾಂಡ್ ಸೂಚನೆಯ ಮೇರೆಗೆ KN Rajanna ಈಗ ತಮ್ಮ ಸ್ಥಾನವನ್ನ ಬಿಟ್ಕೊಡ್ಬೇಕಾಗತ್ತೆ. ಅಂದ್ರೆ ಸಚಿವ ಸ್ಥಾನ ರಾಜೀನಾಮೆ ಪಡೆಯುವಂತೆ ಹೈಕಮಾಂಡ್ ಕೊಟ್ಟಿರುವಂತಹ ಸೂಚನೆಯ ಹಿನ್ನೆಲೆ ಸಚಿವರಾಗಿರುವಂತಹ KN Rajanna ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಬೆಳವಣಿಗೆ ಇದು. ನೇರ ನೇರವಾಗಿ ಮಾತನಾಡುವಂತ ಒಬ್ಬ ರಾಜಕಾರಣಿ ನಾಯಕ ಅಂತ ಹೇಳಿದ್ರೆ ಅದು KN Rajanna. ಇರೋದನ್ನ ನೇರವಾಗಿ ಹೇಳ್ತಾ ಇದ್ರು. ಅದೇ ಎಲ್ಲ ಒಂದ್ ಕಡೆ ಅವರಿಗೆ ಮುಳುವಾಗ್ತಾ ಇದೆಯಾ ಅನ್ನುವಂಥ ವಿಚಾರ. ಈಗ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತ ಹೇಳ್ತಾ ಇರುವಂತ KN Rajanna ಕ್ರಾಂತಿ ಆಗುವ ಮುಂಚೆನೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಈ ರೀತಿಯ ಬೆಳವಣಿಗೆ ಆಗ್ತಾ ಇದೆ. ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ಮತಗಳ್ಳತನದ ಸ್ಟೇಟ್ಮೆಂಟ್ ಏನಿದೆಯಲ್ಲ, ರಾಹುಲ್ ಗಾಂಧಿಯ ವಿಚಾರವಾಗಿ ಮಾತನಾಡಿದ್ರು. ಅದರ ಆಧಾರದ ಮೇಲೆ KN Rajanna ಅವರಿಗೆ ಹೈಕಮಾಂಡ್ ಸೂಚನೆಯ ಮೇರೆಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ ಅಂತ. ಇದರ ಬಗ್ಗೆ KN Rajanna ಅವರು ಕೂಡ ಯಾವುದೇ ರೀತಿಗೆ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ. ರಾಹುಲ್ ಹೇಳಿಕೆಯನ್ನ ಖಂಡಿಸಿದ್ರು ಸಚಿವರಾಗಿರುವಂತ ರಾಜಣ್ಣ, ಬಟ್ ಈಗ ತಲೆದಂಡ ಆಗಿದ್ದಾರೆ ಆ ಹೇಳಿಕೆಯಿಂದ. ಹೈಕಮಾಂಡ್ ಸೂಚನೆ ಮೇರೆಗೆ ರಾಜೀನಾಮೆ ಅಂಗೀಕಾರ ಆಗಿದೆ. ರಾಜೀನಾಮೆ ಪಡೆಯುವಂತೆ ಹೈಕಮಾಂಡ್ ಸೂಚನೆಯನ್ನು ಕೊಡ್ತು. ಸಿಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಕೊಟ್ಟಿರುವಂತಹ ಸೂಚನೆಯ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಡದಿದ್ರೆ ಪಕ್ಷದಿಂದ ಉಚ್ಚಾಟನೆಗೆ ಕೂಡ ಸೂಚನೆ ಕೊಡಲಾಗಿದೆ. ಒಂದು ವೇಳೆ ನಾನು ಯಾಕೆ ರಾಜೀನಾಮೆ ಕೊಡಬೇಕು, ಏನ್ ಕಾರಣ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರೆ ಪಕ್ಷದಿಂದಲೇ ಉಚ್ಚಾಟನೆ ಮಾಡುವಂತ ನಿರ್ಧಾರಕ್ಕೆ ಬರಲಾಗಿತ್ತು. ಮತಗಳ್ಳತನದ ವಿಚಾರದಲ್ಲಿ ಎಡವಟ್ಟಿನ ಹೇಳಿಕೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಅವರವರ ಅಭಿಪ್ರಾಯ ಸ್ವಾತಂತ್ರ್ಯ ಇದೆ ಅಂಥೇಳಿ ಅವರೇ ಹೇಳ್ತಾ ಇರುವಂಥ ಕಾಂಗ್ರೆಸ್ ನಾಯಕರು ಈಗ ಇದು ಈ ರೀತಿಯ ಹೇಳಿಕೆ ಮುಳುವಾಯ್ತಾ ಅನ್ನುವಂಥ ಪ್ರಶ್ನೆಗಳು. ಈಗ ಒಂದು ವೇಳೆ ಈ ರಾಜೀನಾಮೆಯನ್ನ ಪ್ರಶ್ನಿಸಿ ಏನಾದರೂ ಮಾತುಕತೆ ಆಗಿದ್ದೇ ಆದಲ್ಲಿ, ಅಥವಾ ನಾನು ಯಾಕೆ ರಾಜೀನಾಮೆಯನ್ನು ಕೊಡಬೇಕು, ನಾನು ಪಕ್ಷಕ್ಕೆ ಏನು ಮಾಡಿದ್ದೀನಿ, ಯಾವ ರೀತಿಯ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದೀನಿ ಹೇಳಿ ಅಂತ ಹೇಳಿ ದೃಢವಾಗಿ ನಿರ್ಧಾರಕ್ಕೆ ಬಂದಿದ್ದೇ ಆದಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಸಾಧ್ಯತೆ ಇತ್ತು. ಸೊ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ KN Rajanna ಈ ರೀತಿಯಾಗಿ ರಾಜೀನಾಮೆಯ ಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ ಅನ್ನೋದು.
ವರಿಷ್ಠರಿಂದ ನೇರವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಹೋಗುತ್ತೆ, ಅಲ್ಲಿಂದ ರಾಜ್ಯಪಾಲರಿಗೆ. ತಮ್ಮ ಆಪ್ತನ ಪರ ಸಿಎಂ ಸಿದ್ದರಾಮಯ್ಯನವರು ಕೂಡ ನಿಂತ್ಕೊಂಡಿದ್ರು. ಸಾಕಷ್ಟು ವಿಚಾರ ಆಗಿದೆ, ಚರ್ಚೆ ಆಗಿದೆ. ಈ ರೀತಿಯ ಬೆಳವಣಿಗೆ ಆದಾಗ ಸದ್ಯ ರಾಜ್ಯದಲ್ಲಿ ಜಂಟಿ ಅಧಿವೇಶನ ನಡೀತಾ ಇದೆ, ಅದರ ಮಧ್ಯೆ ಇವತ್ತೇ ಆರಂಭ ಆಗಿದ್ದು. ಇಂತಹ ಸಂದರ್ಭದಲ್ಲಿ ರಾಜೀನಾಮೆ ಗೊಂದಲ ಬೇಡ ಅಂಥೇಳಿ ವರಿಷ್ಠರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾಡ್ತಾ ಇದ್ದಾರೆ. ಗೊಂದಲ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ವರಿಷ್ಠರಿಗೆ ಸಿದ್ದು ಈ ರೀತಿಯಾಗಿ ಮನವರಿಕೆಯನ್ನು ಮಾಡ್ತಿದ್ರು. ಆದರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ.
ಯಾಕೆ ಕೊಡ್ತೀಯ? ನಿಮ್ಗೆ ಹೇಳ್ತೀನಪ್ಪ, ಹೇಳ್ಬಿಟ್ಟೆ ಕೊಡ್ತೀರಾ ಆ ಥರ ಇದ್ರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ, ಫೋನ್ ಸಂಪರ್ಕದಲ್ಲಿದ್ದ. ರಾಚಪ್ಪ, ರಾಜ್ಯ ರಾಜಕಾರಣದಲ್ಲಿ ಮೇಜರ್ ಬೆಳವಣಿಗೆ ಇದು. ಇದ್ದಕ್ಕಿದ್ದಾಗೆ ಈ ರೀತಿಯ KN Rajanna ಅವರ ರಾಜೀನಾಮೆಯ ವಿಚಾರ ಅಂತ ಬಂದಾಗ ಅಂದ್ರೆ ಏನು ಅಂದ್ರೆ ನೇರವಾಗಿ ಮಾತನಾಡಿದ ಮುಳು ಆಗ್ತಿದೆಯಾ ಹೇಗೆ ಅಂದ್ರೆ ಇದರ ಹಿಂದೆ ಇರುವಂಥ ಉದ್ದೇಶ ಏನಿರಬಹುದು ಅಂತೇಳಿ ಇವರ ರಾಜೀನಾಮೆಯಿಂದ?
ಸಂಪತ್, ಇಂದು ಬೆಳಗ್ಗೆ ರಾಹುಲ್ ಗಾಂಧಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೂರವಾಣಿ ಕರೆ ಮಾಡಿ ಆ ಒಂದೇ ಒಂದು ಲೈನ್ ಅನ್ನ ಹೆಸರನ್ನ ಒಂದೇ ಒಂದು ಲೈನ್ ಅನ್ನ ಸೂಚನೆ ಮಾಡಿದ್ದಾರೆ. ಅದರಲ್ಲಿ ಸ್ಯಾಕ್ ಹಿಮ್ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ರಾಹುಲ್ ಗಾಂಧಿ ಅವರು ಬೆಳಗ್ಗೆ ದೂರವಾಣಿ ಕರೆ ಮಾಡಿ ಅವರು ಮುಖ್ಯಮಂತ್ರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಅಲ್ಲದಿದ್ದಲ್ಲಿ ಸಂಜೆ ಒಳಗಾಗಿ ಅವರ ರಾಜೀನಾಮೆ, ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡದಿದ್ದಲ್ಲಿ ಅವರನ್ನ ಸಂಜೆ ಒಳಗಾಗಿ ಸಚಿವ ಸಂಪುಟದಿಂದ ಅವ್ರನ್ನ ಕೈ ಬಿಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ರಾಹುಲ್ ಗಾಂಧಿ ಸೂಚನೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಎಲ್ಲಾ ಬೆಳವಣಿಗೆಗಳು ಇದೆ. ಮುಖ್ಯಮಂತ್ರಿಗಳಿಗೆ ಕಳೆದ 2 ದಿನಗಳ ಹಿಂದೆ, ಕೆಲ ದಿನಗಳ ಹಿಂದೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಸಹ ಮುಖ್ಯಮಂತ್ರಿಗಳ ಕಚೇರಿಯಿಂದ ಯಾವುದೇ ಮಾಹಿತಿ ದೃಢಪಟ್ಟಿರಲಿಲ್ಲ. ಇದುವರೆಗೂ ಸಹ ಮುಖ್ಯಮಂತ್ರಿಗಳು ಅದನ್ನ ಮಾಹಿತಿನ ಖಚಿತಪಡಿಸಿಲ್ಲ. ಈಗ ಅಂತಿಮವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತೆ ಅದೇ ರೀತಿ ಗೃಹ ಸಚಿವ ಪರಮೇಶ್ವರ್ ಮತ್ತು DCM DK Shivakumar ಜೊತೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ರು ಮತ್ತು ಮುಖ್ಯಮಂತ್ರಿ ಸಚಿವ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಜೊತೆನೂ ಸಹ ಮುಖ್ಯಮಂತ್ರಿಗಳು ಚರ್ಚೆ ನಡೆಸಿ ಅಂತಿಮವಾಗಿ ಈ ಒಂದು ವಿಷಯನ ಅಧಿಕೃತವಾಗಿ ದೃಢಪಡಿಸಿದ್ದಾರೆ. ರಾಜಣ್ಣ ಅವರು ನೀಡಿದಂತ PS ಅವರಿಗೆ ಕೊಟ್ಟಂತ ಪತ್ರವನ್ನೇನಿತ್ತು, ಆ ಪತ್ರವನ್ನ ಮುಖ್ಯಮಂತ್ರಿಗಳು ರಾಜೀನಾಮೆ ಪತ್ರವನ್ನು ಅಂಗೀಕಾರ ಮಾಡಿ ರಾಜ್ಯಪಾಲರಿಗೆ ರವಾನೆ ಮಾಡಿದ್ದಾರೆ. ಹಾಗಾಗಿ ಇದು ರಾಜ್ಯ ರಾಜಕೀಯ ಬೆಳವಣಿಗೆಯಲ್ಲಿ ಮತ್ತೊಂದು ತಲೆದಂಡ ಅಂತ ಹೇಳೋದು ತಪ್ಪಾಗುದಿಲ್ಲ. ಸಚಿವರಂತ ಎರಡು ಕಣದಲ್ಲಿ ಸಚಿವ ರಾಜಣ್ಣ ಇವರು ರಾಜೀನಾಮೆ ಕೊಡಬೇಕಾಗಿದೆ. ಅದರಲ್ಲಿ ಬೇರೆ ರೀತಿಯ ಅವ್ಯವಹಾರ ಪ್ರಕರಣದಲ್ಲಿ ಅವರು ರಾಜೀನಾಮೆ ಕೊಟ್ಟರೆ, ಇದರಲ್ಲಿ ಹೇಳಿಕೆಯಿಂದಾಗಿ ಸರ್ಕಾರ ಮತ್ತು ಪಕ್ಷಕ್ಕೆ ಮುಜುಗರ ತಂದ ಕಾರಣಕ್ಕೋಸ್ಕರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜಣ್ಣ ಅವರು ಯಾವುದೇ ಮುಲಾಜಿಲ್ಲದೆ ಯಾವುದೇ ವಿಷಯವನ್ನ ಮುಚ್ಚುಮರೆಯಿಲ್ಲದೆ ನೇರವಾಗಿ ಮಾತನಾಡ್ತಾ ಇದ್ರು. ಆ ಮೂಲಕ ಅವರು ಪಕ್ಷದಲ್ಲಿ ಪ್ರಖ್ಯಾತಿ ಮತ್ತು ಕುಖ್ಯಾತಿ ಎರಡನ್ನೂ ಸಹ ಗಳಿಸಿದ್ರು. ಪ್ರಮುಖವಾಗಿ ಹಿಂದೆ DCM DK Shivakumar ವಿರುದ್ಧವಾಗಿ ಸಿದ್ದರಾಮಯ್ಯನವರ ಬಣದಲ್ಲಿ ನಿಂತ್ಕೊಂಡು ಪ್ರಮುಖವಾಗಿ ಬ್ಯಾಟಿಂಗ್ ಮಾಡ್ತಿದ್ದ ರಾಜಣ್ಣ ಅವರು ನಂತರ ದಿನಗಳಲ್ಲಿ ಅವ್ರ ಟೀಮನ್ನ ದೊಡ್ಡದ್ ಮಾಡ್ಕೊಳ್ತಾ ಹೋದ್ರು. ಅದ್ರಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಇರ್ಬೋದು, ಎಚ್ ಸಿ ಮಹದೇವಪ್ಪ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಹಲವಾರು ಸಚಿವರು ಸೇರ್ಕೊಂಡು ಭೋಜನ ಕೂಟ, ಉಪಹಾರ ಕೂಟದ ನೆಪದಲ್ಲಿ ಸಭೆಯನ್ನ ಸೇರುವ ಮೂಲಕ ಕೆಪಿಸಿ ಅಧ್ಯಕ್ಷ ಸ್ಥಾನದಿಂದ DCM DK Shivakumar ಕೈ ಬಿಡಬೇಕು ಅಂತ ಅನ್ನೋದು, ಇಲ್ಲದಿದ್ದಲ್ಲಿ ನಮ್ಮನ್ನ ಯಾರಾದ್ರೂ ಉಪಮುಖ್ಯಮಂತ್ರಿ, ನಮ್ಮನ್ನ ಯಾರಾದ್ರೂ ಕೆಪಿಸಿಸಿ ಅಧ್ಯಕ್ಷ ಮಾಡಿ ಅಂತ ಡಿಮ್ಯಾಂಡ್ ಅನ್ನು ಮೊದಲು ಇಟ್ಕೊಂಡ್ರು. ನಂತರ ಆ ಒಂದು ಸಂದರ್ಭದಲ್ಲಿ ಅವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭದಲ್ಲಿ DCMಗಳ ಸ್ಥಾನ ಸೃಷ್ಟಿ ಮಾಡಿ ಅಂತ ಹೇಳಿದ್ರು. ಅದಾದ ನಂತರ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಹೇಳಿಕೆ ಕೊಟ್ಟರು. ಪಕ್ಷದ ವರಿಷ್ಠರು ಮಲ್ಲಿಕಾರ್ಜುನ ಖರ್ಗೆ ಅವರು ಸೂಚನೆ ಕೊಟ್ಟರು ಸಹ ರಾಜಣ್ಣ ಸೇರಿದಂತೆ ಹಲವಾರು ಸಚಿವರುಗಳು ಪದೇ ಪದೇ ಮಾತನಾಡುವ ಮೂಲಕ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರನ್ನುಂಟು ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ರು. ಈ ಎಲ್ಲ ವಿಷಯಗಳನ್ನ ಪಕ್ಷದ ಗಮನಕ್ಕೆ ತರುವಂತ ಪ್ರಯತ್ನವನ್ನ DCM DK Shivakumar ನಿರಂತರವಾಗಿ ಮಾಡ್ಕೊಂಡ್ ಬಂದ್ರು. ಇವೆಲ್ಲವನ್ನು ಸಹ ಒತ್ತಟ್ಟಿಗಿಟ್ಟರು ಸಹ ಇತ್ತೀಚಿನ ಬೆಳವಣಿಗೆಯಲ್ಲಿ ರಾಹುಲ್ ಗಾಂಧಿ ಅವರು ಮತಕಳ್ಳತನ ಪ್ರಕರಣವನ್ನ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ವಿರುದ್ಧ ಮತ್ತು ಚುನಾವಣಾ ಆಯೋಗದ ವಿರುದ್ಧ ಯುದ್ಧೋಪಾದಿನಲ್ಲಿ ಏನು ಆ ಸಂಗ್ರಾಮವನ್ನು ಕೈಗೊಂಡಿದ್ದಾರೆ. ಅಂತಹ ಸಂಗ್ರಾಮ ಕೈಗೊಂಡು ಕರ್ನಾಟಕಕ್ಕೆ ಬಂದು ಅದು ವಿಶೇಷವಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಮಹದೇವಪುರ ನಡೆದಂತ ಘಟನೆ ಬಗ್ಗೆ, ಮಹದೇವಪುರದಲ್ಲಿ ಮತ ಕಳ್ಳತನ ಆಗಿದೆ, ಸುಮಾರು 1,00,250 ಮತಗಳ ಕಳ್ಳತನ ಆಗಿದೆ ಅಂತ ಅನ್ನೋದನ್ನ ದಾಖಲೆ ಸಮೇತ ಬಹಿರಂಗಪಡಿಸುವ ಸಂದರ್ಭದಲ್ಲಿ ರಾಜಣ್ಣ ಅವರು ಮರುದಿನ ಕೊಟ್ಟಂತ ಹೇಳಿಕೆ ಇಡೀ ಪಕ್ಷ ಮತ್ತು ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಅನ್ನು ತಂದಿತ್ತು. ಅವರ ಪಕ್ಷದ ಸಚಿವರು ಹೇಳ್ತಾ ಇರುವಂತದ್ದು ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ, ಅಂತ ಸಂದರ್ಭದಲ್ಲಿ ಮತ ಕಳ್ಳತನ ಆಗಿದೆ ಅಂತ ಹೇಳೋದಕ್ಕೆ ಹೇಳಲಿಕ್ಕೆ ಹೇಗೆ ಬರ್ತದೆ? ಯಾಕಂದ್ರೆ ನಮ್ಮ ಅಧಿಕಾರಿಗಳೇ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸಿದ್ದಾರೆ. ಹಾಗಾಗಿ ನಾವು ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ಪ್ರಕಟ ಮಾಡೋ ಸಂದರ್ಭದಲ್ಲಿ ನಮ್ಮವರು ಏನ್ ಮಾಡ್ತಾ ಇದ್ರು, ಕಾಂಗ್ರೆಸ್ ಪಕ್ಷದವರು ಏನ್ ಮಾಡ್ತಾ ಇದ್ರು, BLOಗಳು ಏನ್ ಮಾಡ್ತಾ ಇದ್ರು, ಪಕ್ಷದ ಮುಖಂಡರು ಏನ್ ಮಾಡ್ತಾ ಇದ್ರು ಅಂತ ನಾವು ಪ್ರಶ್ನೆ ಮಾಡೋ ಮೂಲಕ ನಮ್ಮದೇ ತಪ್ಪಿದೆ, ಈ ಒಂದು ಮತ ಕಳ್ಳತನ ನಡೆದಿಲ್ಲ, ಹಾಗಾಗಿ ಇದ್ರಲ್ಲಿ ನಮ್ಮದೇ ತಪ್ಪಿದೆ ಅನ್ನೋ ರೀತಿ ಅವರು ಬಿಂಬಿಸುವಂತ ಕೆಲಸವನ್ನ ಹೇಳಿಕೆಯನ್ನ ಕೊಟ್ಟು ಈಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಈ ಎಲ್ಲ ಬೆಳವಣಿಗೆ ಪಕ್ಷದ ವರಿಷ್ಠರ ಗಮನಕ್ಕೆ ಬಂದಿದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಜಣ್ಣಗೆ ಇದುವರೆಗೆ ಏನು ಸಚಿವ ಸಂಪುಟ ಪುನರಚನೆ ಸಂದರ್ಭದಲ್ಲಿ ಅವ್ರನ್ನ ಡ್ರಾಪ್ ಮಾಡಬಹುದು, ಅವ್ರನ್ನ ಕೈ ಬಿಟ್ಟು ಮತ್ತೊಬ್ಬರಿಗೆ ಅವಕಾಶ ಕೊಡಬೇಕು ಅಂತ ಇತ್ತು. ಸಚಿವ ರಾಜಣ್ಣ ಕೆಪಿಸಿಸಿ ಅಧ್ಯಕ್ಷರಾಗ್ತಾರೆ ಅಂತ ಚರ್ಚೆ ಇತ್ತು. ಇವೆಲ್ಲಕ್ಕೂ ಸಹ ತಿಲಾಂಜಲಿ ಇಡಲಾಗಿದೆ. ಈಗ ರಾಜಣ್ಣ ಅವರನ್ನ ಪಕ್ಷ ಸಚಿವ ಸ್ಥಾನದಿಂದ ಅವ್ರನ್ನ ಕಿತ್ತು ಹಾಕಲಾಗಿದೆ ಅಥವಾ ಅವರ ತಲೆದಂಡ ನೀಡಲಾಗಿದೆ. ಹೀಗಾಗಿ ಈಗ ಅವ್ರನ್ನ ಸಚಿವ ಸ್ಥಾನದಿಂದ ತಲೆದಂಡ ಕೊಡಲಾಗಿದೆ. ಇನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ ಅಂತ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಸಚಿವ ಸ್ಥಾನ ರಾಜೀನಾಮೆ ಅಕ್ಸೆಪ್ಟ್ ಮಾಡಿರುವಂತಹ ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಹಾಗಾಗಿ ಮುಂದಿನ ಬೆಳವಣಿಗೆ ಬಗ್ಗೆ ಮುಖ್ಯಮಂತ್ರಿಗಳು ಕೆಲವೇ ಕ್ಷಣಗಳಲ್ಲಿ ಸದನದ ಕಲಾಪ ನೀಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಬಹಿರಂಗ ಹೇಳಿಕೆ ಕೊಡ್ಲಿಕ್ಕೆ ಬರೋದಿಲ್ಲ, ಸದನಕ್ಕೆ ಅಪಚಾರ ಮಾಡಿದಂತಾಗುತ್ತೆ. ಹಾಗಾಗಿ ಮುಖ್ಯಮಂತ್ರಿಗಳೇ ಸದನಕ್ಕೆ ಬಂದು ಸದನದಲ್ಲಿ ರಾಜಣ್ಣ ಸೇರಿದಂತೆ ಎಲ್ಲರೂ ಸಹ ವಿಪಕ್ಷ ನಾಯಕರು ಸಹ ಅದನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಅವರ ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಇಲ್ವಾ, ಅವರು ಮಂತ್ರಿಯಾಗಿ ಸದನದಲ್ಲಿ ಇದ್ದಾರಾ, ಶಾಸಕರಾಗಿದ್ದಾರಾ ಅಂತ ದೃಢಪಡಿಸಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಸದನಕ್ಕೆ ಬಂದು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಡುವಂತ ಒಂದು ಸಾಧ್ಯತೆ. ಈಗ DCM DK Shivakumar, ಸಚಿವ ಬೈರತಿ ಬಸವರಾಜ್ ಮತ್ತು ಪ್ರಿಯಾಂಕ ಖರ್ಗೆ ಜೊತೆ ಮುಖ್ಯಮಂತ್ರಿಗಳು ವಿಧಾನಸಭೆ ಮೊಗಸಾಲೆಯಲ್ಲಿರುವಂತಹ ಅವರ ಕಚೇರಿಯಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ಅದಾದ ನಂತರ ಸದನಕ್ಕೆ ಬಂದು ಅಧಿಕೃತವಾಗಿ ಈ ಒಂದು ವಿಷಯವನ್ನ ಅವರು ಪ್ರಕಟ ಮಾಡ್ತಾರೆ. ಸಂಪತ್.
ರಾಜಪ್ಪ, ಇನ್ನೊಂದು ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದಾರಾ ಇಲ್ಲ ಅನ್ನೋದು ಒಂದು. ಆಮೇಲೆ ತಾವು ಹಿರಿಯ ಪ್ರತಿನಿಧಿ ಆಗಿರೋದ್ರಿಂದಾಗಿ ಪಕ್ಷದ ವಿರುದ್ಧವಾಗಿ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟಿರುವಂತಹ ಹೇಳಿಕೆ ಹಿನ್ನೆಲೆಯಲ್ಲಿ ಈ ರೀತಿಯ ನಿರ್ಧಾರ ಬರೋದು ಎಷ್ಟರ ಮಟ್ಟಿಗೆ ಸರಿ? ಅಂದ್ರೆ ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳೋ ರೀತಿ ಅಲ್ವಾ? ಅದರ ಜೊತೆಗೆ ಹಾಗಾದ್ರೆ ಇದೆಲ್ಲವೂ ಕೇವಲ ರಾಜಕೀಯವಾಗಿ ನಡೀತಾ ಇದೆ ಅನ್ನೋದು ಬೇರೆ ಕಡೆ ಪೋರ್ಟ್ರೇಟ್ ಆಗೋದಿಲ್ವಾ? ಈ ರೀತಿ ಹೇಳಿದ ತಕ್ಷಣ ರಾಜೀನಾಮೆ ಕೊಡಿ ಅನ್ನುವಂಥ ಸ್ಟೇಟ್ಮೆಂಟ್ಗಳು ಹೊರಗಡೆ ಹೇಗೆ ಕಾಣ್ತದೆ? ಹೇಗೆ ವಿವರಣೆ ಕೊಡ್ತೀರಿ ಇದಕ್ಕೆ?
ಎಂ ಕುಮಾರ್, ಇದನ್ನ ನಾವು ಯಾವ ರೀತಿ ವಿಶ್ಲೇಷಣೆ ಮಾಡ್ಬೇಕಾಗತ್ತೆ ಅಂದ್ರೆ, ಒಂದು ಪಕ್ಷದ ಶಿಸ್ತನ್ನು ಉಲ್ಲಂಘನೆ ಮಾಡಿದ್ದೆ ಆದಲ್ಲಿ ಅದು ಪ್ರಮುಖವಾಗಿ ಇಡೀ ಹೈಕಮಾಂಡ್ ಇಡೀ ಪ್ರಕರಣ ಪಡೆದ ಹೋರಾಟ ಮಾಡ್ತದೆ. ಅಂತ ಸಂದರ್ಭದಲ್ಲಿ ಒಬ್ಬ ಸಚಿವರಾಗಿ ಕೊಡುವಂತ ಹೇಳಿಕೆ ಅಂದ್ರೆ ಅದು ಇಡೀ ಪಕ್ಷದ ಎಲ್ಲಾ ಒಂದು ಏನು ಶಿಸ್ತನ್ನ ಉಲ್ಲಂಘನೆ ಮಾಡಿದಂತಾಗಿದೆ. ರೀತಿ ನೀತಿಗಳಿಗೆ ಬದ್ಧತೆಯನ್ನು ಪ್ರದರ್ಶನ ಮಾಡೋ ಬದಲಾಗಿ ವ್ಯತಿರಿಕ್ತವಾಗಿ ನಡ್ಕೊಂಡಿದ್ದಾರೆ. ಮತ್ತು ಚುನಾವಣಾ ಆಯೋಗ ಸೇರಿದಂತೆ ಇಡೀ ಬಿಜೆಪಿಯವರು ರಾಹುಲ್ ಗಾಂಧಿ ವಿರುದ್ಧ ಮುಗಿಬಿದ್ದಿದ್ದಾರೆ, ನೀವು ದಾಖಲಾತಿ ಕೊಡಿ, ಇಲ್ಲದೆ ಕ್ಷಮಾಪಣೆ ಕೋರಿ ಅಂತ. ಅಂತಹ ಸಂದರ್ಭದಲ್ಲಿ ತಪ್ಪು ನಮ್ಮದೇ ಅಂತ ಯುದ್ಧ ಮಾಡೋಕ್ ಮುಂಚೆನೆ ಅವರು ಸೋತು ಶರಣಾಗಿರುವಂತ ಒಂದು ಹೇಳಿಕೆ ಕೊಡುವಂತ ಪ್ರಕರಣ ಸಚಿವ ರಾಜಣ್ಣ ಮಾಡಿದ್ದಾರೆ. ಹಾಗಾಗಿ ಇದು ಒಂದು ಪಕ್ಷಕ್ಕೆ ಮುಜುಗರ ತರುವಂತ ಒಂದು ವಿಚಾರ. ವಿಶೇಷವಾಗಿ ರಾಹುಲ್ ಗಾಂಧಿ ಮತ್ತು AICC ಇಡೀ ಸಂಘಟನೆಗೆ ಒಂದು ದೊಡ್ಡ ಮಟ್ಟದ ಕಪ್ಪು ಚುಕ್ಕೆ. ಅವರು ಮಾತಾಡಿರುವಂತದ್ದು ಒಬ್ಬ ಸಚಿವರಾಗಿ ಮಾತಾಡಿರುವಂತದ್ದು, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮಾತನಾಡಿಲ್ಲ. ಹಾಗಾಗಿ ಇಂತಹ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದುಕೊಂಡು ರಾಜಣ್ಣ ಅವರು ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ತುಂಬಾ ಎಚ್ಚರಿಕೆಯಿಂದ, ತುಂಬಾ ಪ್ರಜ್ಞಾಪೂರ್ವಕವಾಗಿ ನಾನು ಏನು ಮಾತಾಡ್ತಾ ಇದ್ದೀನಿ, ಅದರ ಪರಿಣಾಮ ಏನಾಗುತ್ತೆ, ಅದರ ಇಂಪ್ಲಿಕೇಶನ್ಸ್ ಏನು ಮತ್ತು ಪಕ್ಷದ ಮೇಲೆ ಯಾವ ತರ ಪರಿಣಾಮ ಬೀರಬಹುದು ಅಂತ ಬಗ್ಗೆ ಒಂದು ಕನಿಷ್ಠ ಪರಿಜ್ಞಾನ ಅರಿವಿರಬೇಕಾಗಿತ್ತು. ಅದನ್ನ ಮೀರಿ ರಾಜಣ್ಣ ನಾರ್ಮಲ್ ಆಗಿ ಎಲ್ಲಾ ಸಂದರ್ಭದಲ್ಲಿ ಏನು ಹೇಳಿಕೆ ಕೊಡ್ತಾರೆ, ಏನು ಕೊಡುವಂತ ಹೇಳಿಕೆ ಉಡಾಫೆಯಾಗಿ ಉತ್ತರ ನೀಡುವಂತ ಸಂದರ್ಭದಲ್ಲಿ ಕೊಡ್ತಾರೆ, ಅದರ ಪರಿಣಾಮ ಏನಾಗುತ್ತಿಲ್ಲ ಬಿಡು ಅನ್ನೋ ರೀತಿ ಮಾಡ್ತಾಗಿ ತಮ್ಮ ಸಚಿವ ಸ್ಥಾನಕ್ಕೆ ಅವರು ಗೌರವಯುತವಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಆಗಿದ್ರೆ ಅಥವಾ ಮುಖ್ಯಮಂತ್ರಿ ಸಂಪುಟ ಪರಿವರ್ತನೆ ಸಂದರ್ಭದಲ್ಲಿ ಹೊಸಬರಿಗೆ ಅವಕಾಶ ಕೊಡಬಹುದಾಗಿತ್ತು. ಅವರ ವಯೋಸಹಜ ಕಾರಣದಿಂದ, ಬೇರೆ ಬೇರೆ ಕಾರಣದಿಂದ ಅವರು ನನಗೆ ಸಚಿವ ಸ್ಥಾನ ಸಾಕು ಅಂತ ಹಿಂದೆ ಹೇಳಿ. ಹೀಗಾಗಿ ಇವೆಲ್ಲ ವಿಷಯಗಳನ್ನ ಪರಿಗಣನೆ ತೆಗೆದುಕೊಂಡಿದ್ದಲ್ಲಿ ಪಕ್ಷದ ಶಿಸ್ತನ್ನು ಉಲ್ಲಂಘನೆ ಮಾಡುವಂತ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಆ ರೀತಿ ಘಟನೆಗಳು ನಡೆದಿವೆ, ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿವೆ, ಮುಖ್ಯಮಂತ್ರಿಗಳನ್ನು ಹಲವಾರು ಮುಖ್ಯಮಂತ್ರಿಗಳನ್ನ ಬದಲಾಯಿಸಿದ್ದು ಸಹ ಉದಾಹರಣೆಗಳಿದೆ. ಹಾಗಾಗಿ ಇಂದು ಸಚಿವರನ್ನ ತಲೆದಂಡ ತೆಗೆದುಕೊಂಡಲ್ಲಿ ತಪ್ಪೇನಿಲ್ಲ. ಅದೇ ಒಂದು ಪಕ್ಷದ ಶಿಸ್ತು, ಪಕ್ಷದ ನೀತಿ ರೀತಿ ನೀತಿಗಳಿಗೆ ಅವರು ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು. ಇಡೀ ಪಕ್ಷ ಕಾಂಗ್ರೆಸ್ ಹೋರಾಟ ಮಾಡ್ತಿರುವಂತದ್ದು ಬಿಜೆಪಿ ವಿರುದ್ಧ, ಚುನಾವಣಾ ಆಯೋಗದ ವಿರುದ್ಧ. ಅಂತ ಸಂದರ್ಭದಲ್ಲಿ ಮುಜುಗರವಾಗಿ ಪಕ್ಷಕ್ಕೆ, ಸರ್ಕಾರಕ್ಕೆ ಮುಜುಗರ ಮಾಡುವಂತಹ ಪ್ರಯತ್ನವನ್ನ ರಾಜಣ್ಣ ಮಾಡಿರುವಂತದ್ದು ನಿಜಕ್ಕೂ ಅದು ಅಕ್ಷಮ ಅಪರಾಧ ಅಂತ ಅವ್ರ ಪಕ್ಷದ ಎಲ್ಲ ನಾಯಕರು ಇದ್ದಾರೆ. ಹಾಗಾಗಿ ಇಂಥ ತೀರ್ಮಾನವನ್ನ, ಗಟ್ಟಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇದು ಒಂದ್ ರೀತಿ ಸಂದೇಶ ಇತರರಿಗೆ. ಈ ರೀತಿ ಒಂದು ಕ್ಷುಲ್ಲಕವಾಗಿ ಹೇಳಿಕೆ ಕೊಡುವಂತದ್ದು, ಸರ್ಕಾರಕ್ಕೆ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವಂತ ಯಾರೇ ಆಗ್ಲಿ, ನಾವು ಪಕ್ಷವಾಗಿ ನಾವು ಕ್ಷಮಿಸೋದಿಲ್ಲ, ನಾವು ಪಕ್ಷವಾಗಿ ನಾವು ಅದು ಯಾವುದೇ ಕಾರಣಕ್ಕೂ ಇದನ್ನು ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಅನ್ನೋ ಸಂದೇಶವನ್ನ ರಾಜಣ್ಣನ ರಾಜೀನಾಮೆ ಮೂಲಕ ಪಕ್ಷದ ವರಿಷ್ಠರು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಇನ್ನೂ ಸಹ ಹಲವಾರು ನಾಯಕರು ಇದೇ ರೀತಿ ಮಾತನಾಡ್ತಾ ಇದ್ರು. ಎಚ್ ಸಿ ಮಹದೇವಪ್ಪ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಜಾರಕಿಹೊಳಿ ಇರ್ಬೋದು ಅಂತ ಇನ್ನೂ ಹಲವಾರು ನಾಯಕರು ಉಡಾಫ್ ಹೇಳಿಕೆ ಕೊಡುವಂತ ಪ್ರಯತ್ನವನ್ನ ಆಗಾಗ ಮಾಡ್ತಾ ಇದ್ರು. ಈ ಒಂದು ಘಟನೆಯಿಂದ ಅವರು ಸಹ ಎಚ್ಚೆತ್ಕೊಳ್ಬೇಕಾಗತ್ತೆ. ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾರ್ನಿಂಗ್ ಕೊಟ್ಟರು ಸಹ ಬಾಯಿ ಮುಚ್ಕೊಂಡಿರು, ಯಾರು ಸಹ ಮಾತಾಡ್ಬಿಡಿ ಅಂತ ಹೇಳಿ ಸಹ ಮತ್ತೆ ಮಾತನಾಡುವಂತ ಪ್ರಯತ್ನವನ್ನ ಮುಂದುವರ್ಸಿದ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಪ್ರಕರಣ, ರಾಜಣ್ಣ ಪ್ರಕರಣ ಎಲ್ಲರಿಗೂ ಸಹ ಒಂದ್ ರೀತಿ ಮಾರ್ಗಸೂಚಿ ಆಗುತ್ತೆ, ಒಂದ್ ರೀತಿ ಮಾರ್ಗದರ್ಶನ ಆಗುತ್ತೆ.
ತೆಗೆದುಕೊಂಡು ಪಕ್ಷ ಸಂದೇಶ ಸಾರುವಂತದ್ದು, ಪಕ್ಷದ ನೀತಿ ನಿಲುವನ್ನ ಪಾಲಿಸಬೇಕು ಅಂತ ಸಂದೇಶ ಕೊಡುವ ನಿಟ್ಟಿನಲ್ಲಿ ಅದು ಸೂಕ್ತವಾಗ್ತದೆ. ಆ ಪಕ್ಷ ಮತ್ತು ಸರ್ಕಾರ ಗೌರವವನ್ನು ತೆಗೆದುಕೊಂಡಿರುವ ಒಂದು ತೀರ್ಮಾನ ಸಮರ್ಥನೀಯ ಅಂತ ಒಂದು ಪಕ್ಷದ ಎಲ್ಲಾ ನಾಯಕರು ಹೇಳ್ಬೇಕಾಗತ್ತೆ. ಹೀಗಾಗಿ ಪಕ್ಷದ ವರಿಷ್ಠರು ತೆಗೆದುಕೊಂಡಿರುವ ತೀರ್ಮಾನವನ್ನ ಪಕ್ಷದ ಯಾರೂ ಸಹ ಅದನ್ನ ಏನೋ ನಿರ್ಲಕ್ಷ್ಯ ಮಾಡೋದಾಗ್ಲಿ ತಿರಸ್ಕಾರ ಮಾಡೋದಾಗ್ಲಿ ಬರೋದಿಲ್ಲ. ಹಾಗಾಗಿ ಆ ಒಂದು ಪರಿಮಿತಿ ಒಳಗಡೆ, ಅವರ ಇತಿಮಿತಿ ಒಳಗಡೆ ಈ ಒಂದು ತೀರ್ಮಾನ ಕೈಗೊಂಡಿದ್ದಾರೆ. ಇದಕ್ಕೆ ರಾಜಣ್ಣನು ಬದ್ಧತೆ ಪ್ರದರ್ಶನ ಮಾಡ್ಬೇಕಾಗತ್ತೆ, ಮುಖ್ಯಮಂತ್ರಿಗಳು ಬದ್ಧತೆ ಪ್ರದರ್ಶನ ಮಾಡ್ಬೇಕಾಗತ್ತೆ, ಕೆಪಿಸಿಸಿ ಅಧ್ಯಕ್ಷರು ಬದ್ಧತೆ ಪ್ರದರ್ಶನ ಮಾಡ್ಬೇಕಾಗತ್ತೆ. ಒಂದು ತೀರ್ಮಾನ.
ಓಕೆ ರಾಜಪ್ಪ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ. Thank you very much ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರಾಗಿರುವಂಥ KN Rajanna ಅವರ ವಿಕೆಟ್ ಹೋಯಿತು. ಈ ಹಿಂದೆ ಇನ್ನೊಂದು ವಿಕೆಟ್ ಹೋಗಿತ್ತು ನಾಗೇಂದ್ರ ಅವರದ್ದು. ಸೊ ಎಲ್ಲ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರ ಬಣಗಳು ಟಾರ್ಗೆಟ್ ಆಗಿದ್ದಾವ ಅನ್ನುವಂಥ ಚರ್ಚೆಗಳು ಸಹಜವಾಗಿ ಬರುವಂಥದ್ದು. 2 ದಿನಗಳ ಹಿಂದೆ ಹಾಸನ ಉಸ್ತುವಾರಿಯಿಂದ ಈ ರೀತಿಯ ಒಂದು ಚರ್ಚೆಗಳು, ಸಚಿವ KN Rajanna ಅವರ ಸ್ಟೇಟ್ಮೆಂಟ್ಗಳು ಏನಿದೆ ಇರುತ್ತಲ್ಲ, ಅಂದರೆ ಯಾವಾಗಲೂ ಕೂಡ ಅನ್ಸಿದ್ದನ್ನ ನೇರವಾಗಿ ಹೇಳ್ತಾ ಇದ್ರು. ಹೈಕಮಾಂಡ್ ಇದೆ ಅಥವಾ ಹೈಕಮಾಂಡಿಂದ ಭಯ ಪಡಬೇಕು, ಅದು ಯಾವುದೇ ಮ್ಯಾಟ್ರ್ ಆಗ್ತಿರ್ಲಿಲ್ಲ KN Rajanna ಅವರಿಗೆ. ಅವ್ರಿಗೆ ಏನು ಅನ್ಸುತ್ತೆ ಅದನ್ನು ನೇರವಾಗಿ ಹೇಳ್ತಾ ಇರುವಂಥ ವ್ಯಕ್ತಿ. ಇದು ಎಲ್ಲ ಒಂದ್ ಕಡೆ ಹೈಕಮಾಂಡ್ಗೆ ಮುಜುಗರ ತರುವಂಥ ಕೆಲಸ ಆಗಿತ್ತು ಅಂತ ಅನ್ಸುತ್ತೆ. ಸೊ ಹಂಗಾಗಿ ನೇರವಾಗಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಲೇಬೇಕು ಅಂತೇಳಿ ಒತ್ತಾಯ ಬಂದಿರುವಂಥ ಹಿನ್ನೆಲೆಯಲ್ಲಿ ಈಗ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಹಂಗಾಗಿ ಸಿದ್ದರಾಮಯ್ಯ ಸಂಪುಟದ ಎರಡನೇ ವಿಕೆಟ್ ಇಲ್ಲಿ ಪತನ ಆಗಿದೆ. ಬಿ ನಾಗೇಂದ್ರ ಬಳಿಕ ರಾಜಣ್ಣ ಕೂಡ ಈಗ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಒಂದೇ ಸಮುದಾಯದ ಇಬ್ಬರು ಸಚಿವರು ಈಗ ರಿಸೈನ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಹೋರಾಟವನ್ನ ಅಣಕಿಸಿದ್ದಕ್ಕೆ ಈ ರೀತಿಯ ಫಲ ನೀಡಲಾಗ್ತಾ ಇದೆ. ಸದಾ ವಿವಾದಗಳಿಂದ ಸಚಿವರಾಗಿರುವಂಥ KN Rajanna ಅವರು ಗುರಿಯಾಗ್ತಾ ಇದ್ರು. ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ರು, ಜೊತೆಗೆ ಪರಮಾಪ್ತರು ಕೂಡ ಯಾವಾಗಲೂ ಕೂಡ ಸಿದ್ದರಾಮಯ್ಯ ಪರವಾಗಿನೇ ನಿಲ್ತಾ ಇದ್ರು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಬಣಗಳು ಟಾರ್ಗೆಟ್ ಆಗಿದ್ದಾವ ಅಂತೇಳಿ KN Rajanna, Nagendra, ಈಗ ನೆಕ್ಸ್ಟ್ ಯಾರು ಅನ್ನುವಂಥದ್ದು.